ತಾವು ನಂಬಿದ ತತ್ವ ಸಿದ್ಧಾಂತಗಳನ್ನ ಬಲಿ ಕೊಡದೆ ವೃತ್ತಿಗೆ ಬದ್ಧರಾದವರು ಇನ್ನೂ ಕೂಡ ಇದ್ದಾರೆ. ಅವರಿಂದಾನೇ ಪತ್ರಿಕೋದ್ಯಮ ಇನ್ನೂ ಕೂಡ ಜೀವಂತವಾಗಿದೆ. ಪತ್ರಿಕೋದ್ಯಮವನ್ನ ಉಳಿಸೋ ಬೆಳೆಸೋ ಸಾಮಾಜಿಕ ಜವಾಬ್ದಾರಿ ಉಳ್ಳವರ ಸಂಖ್ಯೆ ಕಡಿಮೆನೇ ಇರಬಹುದು, ಮಾರಾಟಗಾರರ ಸಂಖ್ಯೆ ಮಾಡು ಮುಟ್ಟಿರಬಹುದು, ಅವರ ಆರ್ಭಟ ಅತಿರೇಕಕ್ಕೆ ಹೋಗಿರ್ಬೋದು. ಆದರೆ ಹತ್ತಿದ್ದು ಇಳಿಯಲೇಬೇಕಲ್ಲ, ಇಳಿಯುತ್ತೆ, ಒಳಿತು ಉಳಿಯುತ್ತೆ. ನಮಸ್ಕಾರ. ಇಂದು ಜುಲೈ ಒಂದು, ಪತ್ರಿಕಾ ದಿನಾಚರಣೆಯ ದಿನ. ಪತ್ರಿಕೋದ್ಯಮದ ಪರಿಚಯ, ಅದರ ಹಿನ್ನೆಲೆ, ಕಾಲಕ್ಕೆ ತಕ್ಕಂತೆ ಅದು ಬದಲಾದ ಬಗೆಯನ್ನ ಜನಸಾಮಾನ್ಯರಿಗೆ ತಿಳಿಸಬೇಕು ಅನ್ನೋ ಉದ್ದೇಶದಿಂದ eedina ಕರ್ನಾಟಕದಲ್ಲಿ ಪತ್ರಿಕಾ ದಿನಾಚರಣೆಯನ್ನ ಆಚರಿಸಲಾಗ್ತಾ ಇದೆ. ಆ ನಿಟ್ಟಿನಲ್ಲಿ ಕನ್ನಡ ಪತ್ರಿಕೋದ್ಯಮದ ಕುರಿತು ಚರ್ಚೆ, ಅವಲೋಕನಗಳು ನಡೀತಾ ಇದೆ. ಸಾವಿರದ ಎಂಟುನೂರ ನಲವತ್ತೊಂದರ ಜುಲೈ ಒಂದರಂದು ಮಂಗಳೂರು ಸಮಾಚಾರ ಆರಂಭಗೊಳ್ಳುವ ಮೂಲಕ ಕನ್ನಡ ಪತ್ರಿಕೋದ್ಯಮದ ಚರಿತ್ರೆಯೂ ಕೂಡ ಆರಂಭ ಆಯಿತು. ಕನ್ನಡ ಭಾಷೆ ಇದರಲ್ಲಿ ಬಳಕೆಯಾದ ಕಾರಣ ಕನ್ನಡದ ಮೊದಲ ಪತ್ರಿಕೆ ಅನ್ನೋ ಹೆಗ್ಗಳಿಕೆಗೆ ಇದು ಪಾತ್ರ ಆಯಿತು. ಸ್ವಿಟ್ಜರ್ಲ್ಯಾಂಡ್ನ ಬಾಸೆಲ್ನಿಂದ ಸಾವಿರದ ಎಂಟುನೂರ ಮೂವತ್ನಾಲ್ಕರಲ್ಲಿ ಭಾರತಕ್ಕೆ ಬಂದ ಮಿಷನರಿಗಳು ಇಲ್ಲಿ ಕೈಗಾರಿಕೆ, ವಿದ್ಯಾಸಂಸ್ಥೆ, ಮುದ್ರಣಾಲಯಗಳನ್ನು ಸ್ಥಾಪನೆ ಮಾಡಿದ್ರು. ಸಾವಿರದ ಎಂಟುನೂರ ನಲವತ್ತೊಂದರಲ್ಲಿ ಬಾಸೆಲ್ ಮಿಷನ್ ಪ್ರೆಸ್ ಕಲ್ಲಚ್ಚಿನ ಮುದ್ರಣಾಲಯ ಸ್ಥಾಪಿಸಿ ಕನ್ನಡದಲ್ಲಿ ಮುದ್ರಣ ಕಾರ್ಯವನ್ನ ಪ್ರಾರಂಭ ಮಾಡಿದ್ರು. ಕ್ರೈಸ್ತ ಮಿಷನರಿಗಳ ಬೋಧನಾ ಶಿಬಿರಗಳಲ್ಲಿ ಅಧ್ಯಾಪಕರಾಗಿದ್ದ ರೆವರೆಂಡ್ HermannMoegling Mangaluru Samachara ಪತ್ರಿಕೆಯ ಮೊದಲ ಸಂಪಾದಕರಾಗಿದ್ದರು. ಜರ್ಮನ್ ಮತ ಪ್ರಚಾರಕರಾದ ಮೋಗ್ಲಿಂಗರನ್ನ ಕನ್ನಡ ಪತ್ರಿಕೋದ್ಯಮದ ಮೂಲ ಪುರುಷ, ಪಿತಾಮಹ ಅಂತ ಕರೆಯಲಾಗತ್ತೆ. ಅವರು ಸಾವಿರದ ಎಂಟುನೂರ ಮೂವತ್ತಾರರಿಂದ ಸಾವಿರದ ಎಂಟುನೂರ ಅರವತ್ತರವರೆಗೆ ಭಾರತದಲ್ಲಿದ್ದರು. ಕಾಲ್ನಡಿಗೆಯಲ್ಲಿ ಕರ್ನಾಟಕದುದ್ದಕ್ಕೂ ಸಂಚರಿಸಿದ್ರು. ಅವರಿಗೆ ಕನ್ನಡ, ಸಂಸ್ಕೃತ, ಗ್ರೀಕ್, ಜರ್ಮನ್ ಭಾಷಾ ಜ್ಞಾನ ಇತ್ತು. ದಾಸರ ಪದಗಳನ್ನ ಜರ್ಮನ್ ಭಾಷೆಗೆ ಅನುವಾದ ಮಾಡಿದ್ರು ಅನ್ನೋದು ಚರಿತ್ರೆ ಹೇಳುತ್ತೆ. ಇರಲಿ, ಇನ್ನೂರು ವರ್ಷಗಳ ಹಿಂದೆ ಮಂಗಳೂರು ಸಮಾಚಾರ ಪತ್ರಿಕೆಯೊಂದಿಗೆ ಆರಂಭ ಆದ ಕನ್ನಡ ಪತ್ರಿಕಾ ರಂಗ ಇಂದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗವಾಗಿ ಅತ್ಯಂತ ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಣೆ ಮಾಡ್ತಾ ಇದೆ. ಮುದ್ರಣ ಮಾಧ್ಯಮದಿಂದ ಆರಂಭವಾಗಿ ರೇಡಿಯೋ, ವಿಜುವಲ್, ಡಿಜಿಟಲ್, ಸೋಷಿಯಲ್ ಮೀಡಿಯಾಗಳವರೆಗೆ ಬೆಳೆದು ನಿಂತಿದೆ. ಕಲ್ಲಚ್ಚಿನ ಕಾಲದ ಪತ್ರಿಕೋದ್ಯಮದ ಇಂದಿನ ಆಧುನಿಕ ತಂತ್ರಜ್ಞಾನಗಳ ಜೊತೆಗೆ ಬೆಸೆದುಕೊಂಡಿದೆ. ಪ್ರಪಂಚದ ಯಾವುದೇ ಜಾಗದಲ್ಲಿ ಕೂತು ಬೆರಳ ತುದಿಯ ಸ್ಪರ್ಶಕ್ಕೆ ತೆರೆದುಕೊಳ್ಳೋ, ಓದೋ, ಹಂಚುವ ಸಂಪರ್ಕ ಜಾಲನೆ ಸೃಷ್ಟಿಯಾಗಿದೆ, ಬೆರಗುಗಟ್ಟಿಸಿದೆ. ಆದರೆ ಬದಲಾದ ಕಾಲಮಾನಕ್ಕೆ ತಕ್ಕಂತೆ ಪತ್ರಿಕೋದ್ಯಮ ಕೂಡ ಬದಲಾಗಿದೆ. ಮೌಲ್ಯ, ತತ್ವ ಸಿದ್ಧಾಂತ, ನ್ಯಾಯ ನಿಷ್ಠುರತೆ, ಬದ್ಧತೆ, ನೈತಿಕತೆ, ವಸ್ತುನಿಷ್ಠತೆ, ಉತ್ತರದಾಯಿತ್ವ ಕಾಲ ಸರಿದಂತೆ ಹಿಂದಕ್ಕೆ ಸರಿದಿದೆ. ಸುಳ್ಳು ಸುದ್ದಿ ಸೃಷ್ಟಿ, ಬ್ಲ್ಯಾಕ್ ಮೇಲ್, ಅವಕಾಶವಾದಿತನ, ಮಾರುಕಟ್ಟೆ ಮೇಲ್ಗೈ ಸಾಧಿಸಿದೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಪತ್ರಿಕೋದ್ಯಮ ಅದು ಯಾವತ್ತೂ ಉದ್ಯಮನೇ. ಹಿಂದೆ ಪತ್ರಿಕೆಗಳನ್ನು ಆರಂಭಿಸ್ತಾ ಇದ್ದ ಮಾಲೀಕರು ಯಾವುದಾದ್ರೂ ಧ್ಯೇಯಕ್ಕೆ, ಸಿದ್ಧಾಂತಕ್ಕೆ ಬದ್ಧರಾಗಿರ್ತಾ ಇದ್ರು, ಸಾರ್ಥಕ ದಿಕ್ಕಿನಲ್ಲಿನೇ ಸಾಕ್ತಾ ಇದ್ರು. ಈ ವಾತಾವರಣ ಬದಲಾಗಿದ್ದು ತೊಂಬತ್ತರ ದಶಕದಿಂದೀಚೆಗೆ ಜಾಗತೀಕರಣ ನಮ್ಮನ್ನ ಇಡಿಯಾಗಿ ನುಂಗತೊಡಗಿದ ಮೇಲೆ ಎಲ್ಲವೂ ಮಾರುಕಟ್ಟೆಯ ಸರಕಾಗಿದೆ. ಎರಡು ಸಾವಿರದ ನಂತರ ಅಂತರ್ಜಾಲ ಅಡಿಯಿಟ್ಟ ಮೇಲೆ ಪತ್ರಿಕೋದ್ಯಮಕ್ಕೆ ಅಂಬಾನಿ, ಅದಾನಿಯಂತಹ ಕಾರ್ಪೊರೇಟ್ ಕುಳಗಳ ಆಗಮನ ಆದ ಮೇಲೆ ಸುದ್ದಿ ಕೂಡ ಬಿಕರಿ ಆಗ್ತಾ ಇದೆ. ಪತ್ರಿಕೋದ್ಯಮದ ಮೌಲ್ಯ ಮರೆಯಾಗ್ಬಿಟ್ಟಿದೆ. Circulation, T R P, views ಮುಖ್ಯ ಆಗಿದೆ. ಸಂಪಾದಕ ಪತ್ರಕರ್ತನ ಜಾಗದಲ್ಲಿ ಜಾಹೀರಾತು ವಿಜೃಂಭಿಸ್ತಾ ಇದೆ. ಅದರಲ್ಲೂ ಎರಡು ಸಾವಿರದ ಹದಿನಾಲ್ಕರ ನಂತರ ಭಾರತೀಯ ಪತ್ರಿಕೋದ್ಯಮದ ಚಿತ್ರಣ ಸಂಪೂರ್ಣವಾಗಿ ಬದಲಾಗಿ ಹೋಗಿದೆ. ಜನರಿಗೆ ಅಗತ್ಯ ಇಲ್ಲದ ಕ್ರೈಮ್ ಗ್ಲಾಮರ್ನತ್ತ ಒತ್ತು ಕೊಡೋದು, ಸುದ್ದಿ ತಿರ್ಚೋದು, ಸುಳ್ಳು ಸುದ್ದಿಯನ್ನು ಸೃಷ್ಟಿ ಮಾಡೋದು, ದ್ವೇಷವನ್ನು ಬಿತ್ತೋದು, ಕೋಮು ಗಲಭೆಗೆ ಪ್ರಚೋದನೆಯನ್ನು ನೀಡೋದು, ಆಳುವ ಸರ್ಕಾರದ ತುತ್ತಿರಿಯಾಗಿರೋದು ಸಾಮಾನ್ಯನೇ ಆಗಿದೆ. ಭಿನ್ನವಾಗಿ ಯೋಚನೆ ಮಾಡೋದು, ಪ್ರಶ್ನೆ ಮಾಡೋದು, ಪತ್ರಿಕೋದ್ಯಮವನ್ನು ಜನರ ಪರವಾಗಿಸೋದು ಕಡಿಮೆ ಆಗ್ಬಿಟ್ಟಿದೆ. ಇಂತಹ ಸ್ಥಿತಿಯಲ್ಲಿ ನಾವು ಪತ್ರಿಕೋದ್ಯಮ ಅನ್ನೋದು ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ. ಪತ್ರಿಕೆಗಳು, ಸುದ್ದಿವಾಹಿನಿಗಳು, ವೆಬ್ ತಾಣಗಳು ವಿಶ್ವಾಸಾರ್ಹತೆ ಉಳಿಸ್ಕೊಳ್ಬೇಕು, ವಿರೋಧ ಪಕ್ಷವಾಗಿ ಕೆಲಸವನ್ನ ಮಾಡಬೇಕು. ಪತ್ರಕರ್ತ ಸಮಾಜ ಮುಖಿಯಾಗಿರ್ಬೇಕು ಅಂತ ಬಯಸೋದು ಎಷ್ಟು ಸರಿ? ಯಾವ ಉದ್ದಿಮೆ ಆದರೂ ಅದಕ್ಕೊಂದು ಸ್ವಹಿತಾಸಕ್ತಿ ಇರಲೇಬೇಕು. ಆದ್ರಿಂದ ಪತ್ರಕರ್ತರಾದವರಿಗೆ ಸ್ವಾತಂತ್ರ್ಯದ ಪರಿಧಿ ಇರುವಂತೆಯೇ ನಿಷಿದ್ಧ ವಲಯವೂ ಕೂಡ ಇದ್ದೇ ಇರುತ್ತೆ. ತನ್ನ ಮಾಲೀಕರ ಸ್ವಹಿತಾಸಕ್ತಿ ವಲಯವನ್ನ ಆತ ಎಂದೂ ಕೂಡ ಅತಿಕ್ರಮಿಸಲಾರ, ಜನರ ಪರವಾಗಿ ಇರಲಾರ. ಅಂದಮೇಲೆ ಪತ್ರಕರ್ತನ ನೈತಿಕತೆ, ಸ್ವಾತಂತ್ರ್ಯ ಮತ್ತು ಜವಾಬ್ದಾರಿಗಳ ಬಗ್ಗೆ ಮಾತನಾಡೋದು ಎಷ್ಟು ಸರಿ? ಎಲ್ಲವುಗಳ ನಡುವೆನೆ ಶಿಸ್ತು, ಶ್ರದ್ಧೆ, ಸಂಯಮದಿಂದ ಕೆಲಸ ಮಾಡೋ ಪತ್ರಕರ್ತರು ಈಗಲೂ ಕೂಡ ಇದ್ದಾರೆ. ಜನಪರ, ಜೀವಪರವಾಗಿ ಯೋಚಿಸೋ, ತಮ್ಮ ಇತಿಮಿತಿಯಲ್ಲೇನೆ ಆಳುವ ಸರ್ಕಾರವನ್ನ ಪ್ರಶ್ನಿಸೋ ಪತ್ರಕರ್ತರು ಕೂಡ ಇದ್ದಾರೆ. ತಾವು ನಂಬಿದ ತತ್ವ ಸಿದ್ಧಾಂತಗಳನ್ನ ಬಲಿ ಕೊಡದೆ ವೃತ್ತಿಗೆ ಬದ್ಧರಾದವರು ಇನ್ನೂ ಕೂಡ ಇದ್ದಾರೆ. ಅವರಿಂದಾನೇ ಪತ್ರಿಕೋದ್ಯಮ ಇನ್ನೂ ಕೂಡ ಜೀವಂತವಾಗಿದೆ. ಜನರಿಟ್ಟ ನಂಬಿಕೆ, ವಿಶ್ವಾಸ ಬತ್ತದೆ ಬೆಳೀತಾ ಇದೆ. ಪತ್ರಿಕೋದ್ಯಮವನ್ನ ಉಳಿಸೋ, ಬೆಳೆಸೋ ಸಾಮಾಜಿಕ ಜವಾಬ್ದಾರಿ ಉಳ್ಳವರ ಸಂಖ್ಯೆ ಕಡಿಮೆನೇ ಇರಬಹುದು. ಮಾರಾಟಗಾರರ ಸಂಖ್ಯೆ ಮಾಡು ಮುಟ್ಟಿರಬಹುದು. ಅವರ ಆರ್ಭಟ ಅತಿರೇಕಕ್ಕೆ ಹೋಗಿರ್ಬೋದು. ಆದರೆ ಹತ್ತಿದ್ದು ಇಳಿಯಲೇಬೇಕಲ್ಲ, ಇಳಿಯುತ್ತೆ, ಒಳಿತು ಉಳಿಯುತ್ತೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.